Hi hello friends, ಎಲ್ಲರಿಗೂ ನಮಸ್ಕಾರ. Hruthvi channelಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ಅವರೆಕಾಯಿನ ಪರ್ಫೆಕ್ಟಾಗಿ ಬೇಯಿಸ್ಕೊಂಡು ಯಾವ ರೀತಿ ತಿನ್ನೋದು ಅಂತ ನಾನಿಲ್ಲಿ ಈ ಅವರೆಕಾಯಿನ ಬೇಯಿಸ್ತಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನಮ್ಮ ಹಳ್ಳಿ ಕಡೆಯಲ್ಲಿ ಈ ಅವರೆಕಾಯಿ ಸೀಸನ್ ಬಂತಂದರೆ ಈ ರೀತಿಯಾದಂತಹ ಅವರೆಕಾಯಿನ ಹೊಲದಿಂದ ನಾವು ಫ್ರೆಶ್ ಆಗಿ ಹರ್ಕೊಂಡು ಬಂದಿರ್ತೀವಿ. ಇದನ್ನು ನಾವು ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿರುವಂತಹ ಬಲ್ತಿರುವಂತಹ ಉಳುಕಿರ್ಲಾರ್ದಂತಹ ಅಂದ್ರೆ ಅಥವಾ ಹುಳ ಇರಲಾರ್ದಂತಹ ಅವರೆಕಾಯಿನ ಚೆನ್ನಾಗಿ ಆರಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಆರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಅಂದಾಜು ಒಂದು ಅರ್ಧ ಕೆ ಜಿ ಮೇಲೇ ನಾನು ಅವರೆಕಾಯಿನ ತೊಗೊಂಡಿದ್ದೀನಿ. ಈ ರೀತಿ ಬಲ್ತಿರುವಂತಹ ಅವರೆಕಾಯಿ ಆದರೆ ಕಾಳು ಕೂಡ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಅವರೆಕಾಯಿನ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನ ಚೆನ್ನಾಗಿ ಆರಿಸ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಹುಳ ಕೂಡ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿರುವಂಥ ಅವರೆಕಾಯಿನ ಆರಿಸ್ಕೊಂಡು ತಗೊಳ್ಬೇಕಾಗುತ್ತೆ. ನಾನಿಲ್ಲಿ ಅವರೆಕಾಯಲ್ಲಿ ಭಾಳ ಥರದ ಅವರೆಕಾಯಿಗಳು ಇರುತ್ತೆ. ಅದರಲ್ಲಿ ನಾನಿಲ್ಲಿ ಜಿಡ್ಡು ಅವರೆಕಾಯಿನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಈ ರೀತಿಯಾಗಿರುವಂತಹ ಫ್ರೆಶ್ ಆಗಿರುವಂತಹ ಅವರೆಕಾಯಿನ ತೊಗೊಂಡಿದ್ದೀನಿ. ನಂತರ ನಾನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಈ ರೀತಿ ಅವರೆಕಾಯಿನ ಚೆನ್ನಾಗಿ ಒಂದು ಸಾರಿ ತೊಳೆದ್ಬಿಟ್ಟು ನಾನು ಈ ಅವರೆಕಾಯಿಗಳನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಬರೀ ಪಾತ್ರೆಯಲ್ಲಿ ಕೂಡ ಈ ರೀತಿಯಾಗಿ ಅವರೆಕಾಯಿನ ಬೇಯಿಸ್ಕೊಳ್ಬೋದು. ನಾನು ಕುಕ್ಕರ್ಗೆ ಹಾಕಿ ಬೇಯಿಸೋದ್ರಿಂದ ಬೇಗನೆ ಅವರೆಕಾಯಿ ಬೆಂದೋಗುತ್ತೆ. ಹಾಗಾಗಿ ನಾನಿಲ್ಲಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ತಿದ್ದೀನಿ. ನೀವು ಇದೇ ಥರ ಅವರೆಕಾಯಿನ ಪಾತ್ರೆಯಲ್ಲಿ ಹಾಕಿ ಬೇಯಿಸೋದ್ರಿಂದ ಭಾಳ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನಿಲ್ಲಿ ಕುಕ್ಕರಿಗೆ ಅವರೆಕಾಯಿ ಹಾಕಿ ಅದಕ್ಕೆ ಒಂದು ಚಂಬಷ್ಟು ಅಂದರೆ ಅವರೆಕಾಯಿ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ಒಂದು ಇಡಿ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಅವರೆಕಾಯಿ ಬೇಯಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವುದೇ ಉಪ್ಪು. ಹಾಗಾಗಿ ನಾವು ನಾವು ಅವರೆಕಾಯಿನ ಬೇಯಿಸಿದಾಗ ಉಪ್ಪಿನ ಟೇಸ್ಟ್ ಕೂಡ ತುಂಬಾ ರುಚಿಯಾಗುತ್ತೆ. ಹಾಗಾಗಿ ನಾವು ಉಪ್ಪನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ನೀವು ಬೇಕಿದ್ದರೆ ಕಡಿಮೆ ಪ್ರಮಾಣದಲ್ಲೂ ಹಾಕಿದ್ರೂ ನಡೆಯುತ್ತೆ. ನಂತರ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಈ ಕುಕ್ಕರ್ನ ಇಟ್ಟು ಮೂರು ವಿಸಲನ್ನು ಕೂಗಿಸ್ಕೊಳ್ತೀನಿ. ಇವನ್ನ ಎರಡು ವಿಸಲ್ ಆದರೂ ಕೂಗಿಸ್ಕೊಳ್ಬೋದು. ನಾವು ಜಾಸ್ತಿ ಉರಿ ಇಟ್ಟೆ ನಾವು ಈ ವಿಸಲನ್ನು ಕೂಗಿಸ್ಕೊಳ್ಬೇಕಾಗುತ್ತೆ. ಕಡಿಮೆ ಉರಿ ಆತಪ್ಪ ಅಂದರೆ ಬೆ ಮೆತ್ತಗೆ ಬೆಂದುಬಿಡುತ್ತೆ ತೀರಾ. ಹಾಗಾಗಿ ನಾವು ಜಾಸ್ತಿ ಉರಿಲಿ ಎರಡು ವಿಸಿಲ್ ಅಥವಾ ಮೂರು ವಿಸಿಲನ್ನು ನಾವು ಕೂಗಿಸ್ಕೊಳ್ಬೇಕಾಗುತ್ತೆ. ನಂತರ ಕುಕ್ಕರ್ನ ಮುಚ್ಚಳವನ್ನು ತೆಗೆದು ನೋಡಿದಾಗ ಪರ್ಫೆಕ್ಟಾಗಿ ಅವರೆಕಾಯಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದು ಟೇಸ್ಟ್ ಕೂಡ ತುಂಬಾ ರುಚಿಯಾಗಿತ್ತು. ಉಪ್ಪನ್ನು ನೀವು ಜಾಸ್ತಿ ಹಾಕಿ ಕಡಿಮೆ ಪ್ರಮಾ ಕಡಿಮೆ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ನೀವು ಕಡಿಮೆ ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿದ ನಂತರ ನೀವು ಕಡಿಮೆ ಉಪ್ಪಾಗಿತ್ತಪ್ಪ ಅಂದರೆ ಇವಾಗ ನೀವು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸಾರಿ ಬೇಯಿಸ್ಕೊಳ್ಬೇಕಾಗುತ್ತೆ ಹಂಗೆ ಓಪನ್ ಆಗಿ. ಅದ ನಂತರ ಅದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಉಪ್ಪು ಕಡಿಮೆ ಇತ್ತಪ್ಪ ಅಂದರೆ ಕಾಳು ಟೇಸ್ಟ್ ಕೊಡಲ್ಲ. ಹಾಗಾಗಿ ನೀವು ಉಪ್ಪನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ, ತುಂಬಾ ರುಚಿಯಾಗಿದೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ನೀವು ಅವರೆಕಾಯಿ ಸೀಸನ್ನಲ್ಲಿ ಮಾರ್ಕೆಟಲ್ಲಿ ಅವರೆಕಾಯಿ ತಂದು ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೊಂಡು ವರ್ಷಕ್ಕೆ ಒಂದು ಸಾರಿ ಆದರೂ ಈ ರೀತಿಯಾಗಿ ಬೇಯಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೂ ಕೂಡ ಈ ಥರ ಅವರೆಕಾಯಿಗಳನ್ನು ಬೇಯಿಸ್ಕೊಟ್ರೆ ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.